ಅವರು ಬುರ್ಕಾ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಲವ್ ಜಿಹಾದಿಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಯವರು.
ಅವರು Harish Poonja ಅವರ ಹೇಳಿಕೆ ಅದು, ಅದಕ್ಕೆ ಅವರು ಈಗ FIR book ಆಗಿದೆ. ಅವರು ನ್ಯಾಯಾಲಯಕ್ಕೆ ಹೋದರು, ಅವ್ರಿಗೇನಾದರೂ ಸ್ಟೇ ಸಿಕ್ಕಲಿಲ್ಲ. ಮುಂದಿನ ಕಾನೂನು ಕ್ರಮ ಏನಾಗಬೇಕು ಅದು ಆಗಬೇಕಾಗ್ತದೆ. ಆದರೆ ಯಾವ ಭಾಷೆಯ ಪದವನ್ನು ಅವರು ಉಪಯೋಗಿಸಿದ್ರು ಖಂಡಿತವಾಗಿಯೂ ಯಾವುದೇ ಒಬ್ಬ ಸಂಸ್ಕೃತಿ ಇರುವಂಥ ವ್ಯಕ್ತಿ ಅದನ್ನು ಉಪಯೋಗಿಸ್ತಾ ಇರಲಿಲ್ಲ. ಮತ್ತು ವೈಯಕ್ತಿಕ ಟೀಕೆಗಳು ಕೂಡ ಮಾಡಿದ್ದಾರೆ. ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗಲ್ಲ, ಯಾಕೆಂದರೆ ಆ ಒಂದು ಕೆಳಮಟ್ಟದ ಮತ್ತು ಒಂದು ಅವರ ಕೀಳು ಅಭಿರುಚಿ ಮತ್ತು ಅವರ ಮನಸ್ಥಿತಿ, ಅದಕ್ಕೆ ನಾವು ಪ್ರತ್ಯುತ್ತರ ಕೊಡುವ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರ ನಡವಳಿಕೆ ಅವರ ಒಂದು ವ್ಯಕ್ತಿತ್ವಕ್ಕೆ ಒಂದು ಕೈಗನ್ನಡಿ ಆಯಿತಾ. ಅದನ್ನು ಅವರೇ ಅರ್ಥ ಮಾಡಿಕೊಂಡು ಅವರು ಭಾಳ ಧರ್ಮದ ಬಗ್ಗೆ ಮಾತಾಡ್ತಾರೆ. ನಾಗರಿಕತೆ ಇಲ್ಲದೆ ಹೋದರೆ ನಾವೇನು ಮಾಡೋದು ಹೇಳಿ?
ದಿನೇಶ್ ಗುಂಡೂರಾವ್ರವರು ಬುರ್ಕಾ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಉಸ್ತುವಾರಿ ಸಚಿವ ಅಂತ ಹೇಳಿದ್ದು ಅಂತ ಹೇಳಿದರೆ, ಅವರು ಮದುವೆ ಆಗಿರ್ತಕ್ಕಂಥದ್ದು ಯಾರನ್ನು? ಇಸ್ಲಾಂ ಧರ್ಮದ ಮಹಿಳೆಯನ್ನು ಮದುವೆ ಆಗಿರ್ತಕ್ಕಂಥದ್ದು. ಯಾವಾಗಲೂ ಲವ್ ಜಿಹಾದ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂ ಹುಡುಗಿಯರನ್ನು ಮುಸಲ್ಮಾನರು ಲವ್ ಜಿಹಾದ್ ಮಾಡ್ತಾರೆ. ಇಲ್ಲಿ ಆಗಿರ್ತಕ್ಕಂಥದ್ದು ಉಲ್ಟಾ. ದಿನೇಶ್ ಗುಂಡೂರಾವ್ ಅವರನ್ನು ಅವರ ಹೆಂಡತಿ ಲವ್ ಜಿಹಾದಿಗೆ ಒಳಪಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಹಿಂದೂಗಳ ಭಾವನೆಯ ಬಗ್ಗೆ ಅವರಿಗೆ ಶ್ರದ್ಧೆ ಇಲ್ಲ, ಹಿಂದೂಗಳ ಬಗ್ಗೆ ಅವರಿಗೆ ವಿಶ್ವಾಸ ಇಲ್ಲ. ಹಿಂದೂಗಳನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಥರ್ಡ್ ಗ್ರೇಡೆಡ್ ಸಿಟಿಸನ್ ರೀತಿಯಲ್ಲಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ನೋಡಿದಾಗ ಆ ನಿಟ್ಟಿನಲ್ಲಿ ಅವ್ರು ನಡೆಸ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ಬುರ್ಕಾ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ನುವಂಥದ್ದನ್ನು ಹೇಳಿದೆ ನಾನು. ಮೂಲಕ ಇನ್ಯಾವುದೋ ಕಾರ್ಯಕ್ರಮಕ್ಕೆ ಮೆರವಣಿಗೆ ಹೋಗ್ತಾ ಇದೆ, ಅವರು ಸರ್ಬತ್ತು ಕೊಟ್ಟರು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಎಲ್ಲ ಭಾವನೆಗಳಿಂದ ಮುಕ್ತವಾಗಿ ನಾವು ಹಿಂದೂಗಳು ಹಿಂದೂಗಳಾಗಿ ಇರ್ತೇವೆ ಎನ್ನುವಂಥ ಭಾವನೆಯಲ್ಲಿ ನಾವು ಒಂದಾಗಿದ್ದರೆ ಖಂಡಿತ ಇಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಮತೀಯವಾದಿ ಯಾರು ಇಸ್ಲಾಂ ಮುಸಲ್ಮಾನರಿದ್ದಾರೆ ಅವರು ಹಿಂದೂಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ. ಅವರು ಬುರ್ಕಾ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಲವ್ ಜಿಹಾದಿಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಯವರು. ಅವರಿಗೆ ಹಿಂದೂಗಳಿಗಿಂತ ಮುಸಲ್ಮಾನರ ಪ್ರೀತಿ ಮೇಲೆ, ಅವ್ರ ಮೇಲೆ ಪ್ರೀತಿ ಮೇಲೆ ಜಾಸ್ತಿ. ಯಾಕೆಂತ ಹೇಳಿದ್ರೆ ನಾನು ಹೇಳಿದರೆ ಅರ್ಥ ಆಯ್ತಲ್ಲ ನಿಮಗೆ. ಆ ಕಾರಣಕ್ಕೋಸ್ಕರ ಅವರು ಪದೇ ಪದೇ ಈ ರೀತಿಯ ಹಿಂದೂಗಳ ಯಾರು ಹತ್ಯೆ ಆದರೆ, ಹಿಂದೂಗಳ ಹತ್ಯೆ ಆದರೆ ಎಲ್ಲಿಯೂ ದೊಡ್ಡ ಸುದ್ದಿ ಆಗ್ತದೆ, ಮುಸಲ್ಮಾನರ ಹತ್ಯೆ ಆದರೆ ಸುದ್ದಿ ಆಗುವುದಿಲ್ಲ.
ಸ್ವಲ್ಪ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸವನ್ನು ಸ್ವಲ್ಪ ಅವರು ತಿಳ್ಕೊಂಡು ಮಾತಾಡಬೇಕು. ಅವ್ರಿಗೆ ತಿಳ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕೆ ಅಂತೇಳಿದರೆ ಅವರು ರಿವರ್ಸ್ ಲವ್ ಜಿಹಾದ ಆಗಿರ್ತಕ್ಕಂಥ ಒಬ್ಬ ಸಚಿವರು ಈ ರಾಜ್ಯದಲ್ಲಿ ಇರ್ತಕ್ಕಂಥ, ಅದು ನಮ್ಮ ದುರ್ದೈವ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಅದರಿಂದಾಗಿ ಅವರಿಗೆ ಹಿಂದೂಗಳ ಭಾವನೆ ಅರ್ಥ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.